ಕೃಷಿ ಹೊಂಡದಲ್ಲಿ ಮುಳುಗಿ ಮೃತಪಟ್ಟವರನ್ನು ಚೇಳೂರು ತಾಲೂಕಿನ ಬಿರಂಗಿ ವಾಂಡ್ಲಪಲ್ಲಿ ಗ್ರಾಮದ ನಲವತ್ತು ವರ್ಷದ ಭಾಸ್ಕರ್ ಹಾಗೂ ತಾಯಿಯ ತವರೂರು ಬಿರಂಗಿ ವಾಂಡ್ಲಪಲ್ಲಿ ಗ್ರಾಮಕ್ಕೆ ಬಂದಿದ್ದ ಸೋಮನಾಥಪುರ ಗ್ರಾಮದ ನಿವಾಸಿ, ಹಾಲಿ ಬೆಂಗಳೂರು ನಗರದಲ್ಲಿ ವಾಸವಾಗಿರುವ ಹದಿನಾಲ್ಕು ವರ್ಷದ ಮಹೇಂದ್ರ ಬೇನ್ ಎಸ್ ಎಂ ವೆಂಕಟರೆಡ್ಡಿ ಎಂದು ಗುರುತಿಸಲಾಗಿದೆ. ಗುರುವಾರ ಬಿರಂಗಿ ವಾಂಡ್ಲ ಗ್ರಾಮದ ಆರರಿಂದ ಏಳು ಮಂದಿ ಮಕ್ಕಳು ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡ್ಲಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಯ ಹಿಂಭಾಗದಲ್ಲಿರುವ ನರಸಿಂಹಾರೆಡ್ಡಿ ಎಂಬುವವರಿಗೆ ಸೇರಿದ ಕೃಷಿ ಹೊಂಡಕ್ಕೆ ಈಜಾಡಲು ಬಂದಿದ್ದಾರೆ. ಬೇಸಿಗೆ ರಜೆಗಾಗಿ ಅಜ್ಜನಾದ ಬೂದಿಲಪಲ್ಲಿ ವೆಂಕಟರಾಯಪ್ಪ ಮೊಮ್ಮಗನಾಗಿದ್ದು ಅಜ್ಜನವರ ಊರಿಗೆ ಬಂದಿದ್ದ. ಹದಿನಾಲ್ಕು ವರ್ಷದ ಮಹೇಂದ್ರ ಸಹ ಅವರ ಜೊತೆ ಈಜಾಡಲು ಹೋಗಿ ಕೃಷಿ ಹೊಂಡದಲ್ಲಿ ಇಳಿದಿದ್ದಾನೆ. ಈಜು ಬಾರದ ಮಹೇಂದ್ರ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದುದನ್ನ ಕಂಡ ಇತರೆ ಯುವಕರು ಕೂಗಿಕೊಂಡಾಗ ಕೃಷಿ ಹೊಂಡದ ಮೇಲೆ ನಿಂತಿದ್ದ ಬಿರಂಗಿ ವಾಂಡ್ಲಪಲ್ಲಿ ಗ್ರಾಮದ ಭಾಸ್ಕರ್ ಬಾಲಕನ ರಕ್ಷಣೆಗಾಗಿ ಕೃಷಿ ಹೊಂಡಕ್ಕೆ ಇಳಿದಿದ್ದಾನೆ. ಈಜು ಬಾರದ ಬಾಲಕ ಮಹೇಂದ್ರ ರಕ್ಷಣೆ ಮಾಡಲು ಬಂದ ಭಾಸ್ಕರ್ ಅವರನ್ನು ಬಿಗಿಯಾಗಿ ಅಪ್ಪಿಕೊಂಡ ಪರಿಣಾಮ ಇಬ್ಬರು ನೀರಿನಿಂದ ಹೊರಕ್ಕೆ ಬರಲಿಕ್ಕೆ ಆಗದೆ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಜೊತೆಯಲ್ಲಿದ್ದವರು ಭಯಭೀತರಾಗಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮಧ್ಯಾಹ್ನ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಕೃಷಿ ಹೊಂಡದ ಕಡೆ ಬಂದ ಗ್ರಾಮದ ಮಹಿಳೆಯೊಬ್ಬರು ಕೃಷಿ ಹೊಂಡದ ಬಳಿ ಎರಡು ಜೊತೆ ಬಟ್ಟೆ ಮತ್ತು ಚಪ್ಪಲಿಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಿಗೆ ವಿಷಯ ಮುಟ್ಟಿಸಿದಾಗ ಅವಘಡ ಬಹಿರಂಗಗೊಂಡಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚೇಳೂರು ಪೊಲೀಸರು ಆಗಮಿಸಿ ಶವವನ್ನು ಹೊರಕ್ಕೆ ತರಲು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ರವಾನಿಸಿದ ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ಶವಗಳನ್ನು ಕೃಷಿ ಹೊಂಡದಿಂದ ಮೇಲಕ್ಕೆ ಎತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮೃತ ಪೋಷಕರು, ಸಂಬಂಧಿಕರು ಆಕ್ರಂದನ ಮುಗಿಲು ಮುಟ್ಟಿತ್ತು. J V Chalapathi, E news T V, Chelur.